ಈಗ ನಮ್ಮ ಮನಸ್ಸು ಮತ್ತು ದೇಹ ಎರಡನ್ನೂ ಕಂಟ್ರೋಲ್ ಮಾಡೋಕೆ ಬೇಕಾದ ಎರಡು ಮುಖ್ಯ ಸೂತ್ರಗಳು ನಿಮಗೆ ಗೊತ್ತಾಗಿದೆ. ಆದರೆ ನಾವೆಷ್ಟೇ ಪರ್ಫೆಕ್ಟ್ ಆಗಿದ್ರೂ ನಮ್ಮ ಲೈಫ್ನ ನೆಮ್ಮದಿನ ಈ ಸಂಬಂಧಗಳು ಯಾಕೆ ಪದೇ ಪದೇ ಹಾಳು ಮಾಡ್ತಾ ಇರುತ್ತೆ?
It has to be perfect by tomorrow.
ನಮಗೆ ಕಷ್ಟ ಕೊಡೋ ಜನರಿಂದ ದೂರ ಇರೋದು ಹೇಗೆ?
Don't forget the meeting at eight.
ಈ ಸಮಸ್ಯೆ ನಮ್ಮೆಲ್ಲರಿಗೂ ಇದೆ.
It has to be perfect by tomorrow.
ಯಾಕಂದ್ರೆ ಹೊರಗಿನವರ ಜೊತೆ ಹೇಗೆ ಹೊಂದಿಕೊಂಡು ಇರಬೇಕು ಅನ್ನೋ ಬದುಕಿನ ಕಲೆಯನ್ನೇ ನಾವು ಮರೆತಿದ್ದೇವೆ.
Don't forget the meeting at eight.
ಬನ್ನಿ, ನಿಮ್ಮ ನೆಮ್ಮದಿಯನ್ನ ಕದಿಯೋ ಜನರಿಂದ ದೂರ ಇರೋದು ಹೇಗೆ ಮತ್ತು ಆರೋಗ್ಯಕರ ಸಂಬಂಧಗಳನ್ನು ಗೌರವ ಮತ್ತು ಬೌಂಡ್ರೀಸ್ನಿಂದ ಹೇಗೆ ಕಟ್ಟಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಡಿಟೇಲ್ ಆಗಿ ಕಲಿಯೋಣ. ಸರಿ, ಈಗ ನಮ್ಮ ಮೂರನೇ ಮತ್ತು ಕೊನೆಯ ಸೂತ್ರಕ್ಕೆ ಬರೋಣ. ನಮ್ಮ ಲೈಫ್ನಲ್ಲಿ ಎಲ್ಲ ಕಷ್ಟಗಳಿಗೂ ಮೂಲ ಹೊರಗಿನ ಜನರಲ್ಲ ಅಂತ ನಾವು ಹೇಳಿದ್ವಿ. ಆದರೆ ನಾವು ಎಷ್ಟೇ ಪರ್ಫೆಕ್ಟ್ ಆಗಿದ್ರೂ ಬೇರೆಯವರಿಂದ ಟೆನ್ಷನ್ ಬಂದೇ ಬರುತ್ತೆ. ನಿಮ್ಮ ಈ ಟೆನ್ಷನನ್ನು ಹೋಗಲಾಡಿಸೋಕೆ ಈ ಸೂತ್ರ ಬೇಕೇ ಬೇಕು. ನೋಡಿ, ನೀವು ಸರಿಯಾಗಿ ನಿದ್ರೆ ಮಾಡಿದ್ರಿ, ಒಳ್ಳೆಯ ಊಟ ಮಾಡಿದ್ರಿ, ಮನಸ್ಸನ್ನು ಕಂಟ್ರೋಲ್ ಮಾಡೋಕೆ ಕಲಿತಿದ್ರಿ. ಆದರೂ ನಿಮ್ಮ ಸ್ನೇಹಿತರು ಅಥವಾ ಆಫೀಸ್ನ ಸಹೋದ್ಯೋಗಿಗಳು ಪದೇ ಪದೇ ನಿಮ್ಮ ಪರ್ಸನಲ್ ಲೈಫ್ಗೆ ತಲೆ ಹಾಕಿದರೆ ಅಥವಾ ನಿಮ್ಮ ಸಮಯವನ್ನು ಹಾಳು ಮಾಡಿದರೆ ನೆಮ್ಮದಿ ಸಿಗುತ್ತಾ? ಖಂಡಿತ ಇಲ್ಲ. ಯಾಕಂದರೆ ನಾವು ಮನುಷ್ಯರು, ನಮ್ಮ ಖುಷಿ ಮತ್ತು ನೆಮ್ಮದಿ ಬಹುಪಾಲು ಸಂಬಂಧಗಳ ಮೇಲೆ ನಿಂತಿರುತ್ತೆ. ಇವತ್ತು ಈ ಸವಾಲನ್ನು ಜಾಣತನದಿಂದ ಎದುರಿಸೋದು ಹೇಗೆ ಅಂತ ಕಲಿಯೋಣ. ಬೇರೆಯವರಿಗೆ ಕಷ್ಟ ಕೊಡದೆಯೂ ನಮ್ಮ ನೆಮ್ಮದಿಯನ್ನು ಹೇಗೆ ಕಾಪಾಡಿಕೊಳ್ಳೋದು ಅನ್ನೋ ಬದುಕಿನ ಕಲೆಯನ್ನೇ ನಾವು ಈ ಸೂತ್ರದಲ್ಲಿ ಕಲಿಯುತ್ತೇವೆ. ಈ ವಿಡಿಯೋದಲ್ಲಿ ನೀವು ಕಲಿಯುವುದು ಇಷ್ಟೇ. ಮೊದಲನೆಯದು, ನೋ ಅನ್ನೋದನ್ನು ಗೌರವದಿಂದ ಹೇಳೋದು ಹೇಗೆ. ಎರಡನೆಯದು, ನಿಮ್ಮ ಸಮಯ ಮತ್ತು ಶಕ್ತಿಯನ್ನು ಉಳಿಸೋಕೆ ಗಡಿಗಳನ್ನು ಹೇಗೆ ಹಾಕಿಕೊಳ್ಳಬೇಕು. ಮೂರನೆಯದು, ಬೇರೆಯವರಿಗೆ ಕಷ್ಟ ಕೊಡದೆ ನೀವು ನಿಮ್ಮ ಲೈಫ್ನಲ್ಲಿ ಖುಷಿಯಾಗಿರೋದು ಹೇಗೆ. ಈ ವಿಷಯಗಳನ್ನು ಅರ್ಥ ಮಾಡಿಕೊಂಡ್ರೆ ಬೇರೆಯವರಿಂದ ಬರೋ ಟೆನ್ಷನ್ ಆಟೋಮೆಟಿಕ್ ಆಗಿ ಕಮ್ಮಿಯಾಗುತ್ತೆ. ಬನ್ನಿ, ಫಸ್ಟ್ ಪಾಯಿಂಟಿಂದ ಸ್ಟಾರ್ಟ್ ಮಾಡೋಣ. ಆದರೆ ಅದಕ್ಕಿಂತ ಮೊದಲು ನಮ್ಮೆಲ್ಲರ ನೆಮ್ಮದಿನ ಹಾಳು ಮಾಡೋ ದೊಡ್ಡ ಸವಾಲು ಏನು ಅನ್ನೋದನ್ನ ನೋಡೋಣ. ನಾವು ಸಂಬಂಧಗಳಲ್ಲಿ ಮಾಡೋ ಮೂರು ಮುಖ್ಯ ತಪ್ಪುಗಳು ನಮ್ಮ ಜೀವನವನ್ನ ಕಷ್ಟಕ್ಕೆ ದೂಡ್ತಿವೆ. ಮೊದಲನೇದು, ನೋ ಹೇಳೋಕೆ ಆಗದಿರೋ ಕಷ್ಟ. ನೋಡಿ, ನಮಗೆ ಗೊತ್ತಿರುತ್ತೆ ಆ ಕೆಲಸ ಮಾಡಿದ್ರೆ ನಮ್ಮ ನೆಮ್ಮದಿ ಹಾಳಾಗುತ್ತೆ ಅಂತ. ಆದರೆ ಯಾರಾದರೂ ಏನಾದರೂ ಕೇಳಿದ್ರೆ ಇಲ್ಲ ಅಂತ ಹೇಳೋಕೆ ನಮ್ಮ ಬಾಯಿಗೆ ಬರೋದೇ ಇಲ್ಲ. ಯಾರಿಗಾದರೂ ಇಲ್ಲ ಅಂದರೆ ಅವರು ನಮ್ಮ ಬಗ್ಗೆ ಕೆಟ್ಟದಾಗಿ ಅಂದುಕೊಳ್ಳಬಹುದು ಅಂತ ಹೆದರುತ್ತೀವಿ. ಇದರಿಂದ ನಿಮ್ಮ ಸಮಯ, ಶಕ್ತಿ ಮತ್ತು ಮನಸ್ಸಿನ ನೆಮ್ಮದಿ ಎರಡೂ ಹಾಳಾಗುತ್ತೆ. ಬೇರೆಯವರ ಖುಷಿಗೋಸ್ಕರ ನಿಮ್ಮನ್ನೇ ನೀವು ಬಲಿ ಕೊಡ್ತೀರಾ? ಎರಡನೇದು, ಬೌಂಡ್ರಿಗಳೇ ಇಲ್ಲ. ನಾವು ನಮ್ಮ ಪರ್ಸನಲ್ ಲೈಫ್ನಲ್ಲಿ ಎಲ್ಲಿ ಗೋಡೆ ಹಾಕಬೇಕು ಅನ್ನೋದನ್ನೇ ಮರೆತಿದ್ದೇವೆ. ಬೇರೆಯವರು ಸುಲಭವಾಗಿ ನಿಮ್ಮ ಪರ್ಸನಲ್ ವಿಷಯಗಳಿಗೆ ತಲೆ ಹಾಕ್ತಾರೆ. ನಿಮ್ಮ ದುಡ್ಡಿನ ವಿಷಯ ಅಥವಾ ನಿಮ್ಮ ನಿರ್ಧಾರಗಳ ಬಗ್ಗೆ ಪದೇ ಪದೇ ಪ್ರಶ್ನೆ ಮಾಡ್ತಾರೆ. ನೀವು ಅವರಿಗೆ ಕ್ಲಿಯರ್ ಆಗಿ ಒಂದು ಗಡಿ ರೇಖೆ ಹಾಕದಿದ್ರೆ ಅವರು ಅದನ್ನು ಮುರಿಯುತ್ತಾ ಇರ್ತಾರೆ. ಗಡಿ ಇಲ್ಲದ ಸಂಬಂಧಗಳು ಯಾವಾಗಲೂ ನೆಮ್ಮದಿ ಕದಿಯುತ್ತವೆ. ಇನ್ನು ಮೂರನೆಯದು, ದ್ವೇಷದ ಭಾರ. ಈ ಎಲ್ಲ ಸಮಸ್ಯೆಗಳಿಂದ ನಮ್ಮ ಲೈಫ್ನಲ್ಲಿ ಕೋಪ, ದ್ವೇಷ ಮತ್ತು ಇಷ್ಟವಿಲ್ಲದಿರುವಿಕೆ ತುಂಬಿ ಹೋಗುತ್ತೆ. ಅವರು ನನಗೆ ಕಷ್ಟ ಕೊಟ್ಟರು, ಅವರು ನನ್ನನ್ನು ಬಲಿ ಕೊಟ್ಟರು ಅಂತ ಮನಸ್ಸಿನಲ್ಲಿ ದ್ವೇಷದ ಭಾರ ತುಂಬಿಕೊಂಡು ಬದುಕುತ್ತೇವೆ. ನಾವು ಬೇರೆಯವರ ಬಗ್ಗೆ ಕೆಟ್ಟದಾಗಿ ಅಂದುಕೊಂಡಾಗ ಅವರಿಗೆ ಕಷ್ಟ ಆಗೋದಿಲ್ಲ, ಕಷ್ಟ ಆಗೋದು ನಿಮಗೆ. ಆ ದ್ವೇಷ ನಿಮ್ಮ ಮನಸ್ಸಿನ ಶಾಂತಿಯನ್ನೇ ಹಾಳು ಮಾಡುತ್ತೆ.
ಇವು ನಿಮ್ಮ ನೆಮ್ಮದಿಯನ್ನ ಕದಿಯುತ್ತಿರೋ ಮೂರು ಮುಖ್ಯ ಸವಾಲುಗಳು. ಆದರೆ ಚಿಂತೆ ಬೇಡ, ಈ ಸಮಸ್ಯೆಯಿಂದ ಶಾಶ್ವತವಾಗಿ ಹೊರಬಂದು ಗೌರವ ಮತ್ತು ಪ್ರೀತಿಯಿಂದ ಬದುಕೋಕೆ ಬೇಕಾದ ಮೂರು ಕಲೆಗಳನ್ನು ನಮ್ಮ ಮುಂದಿನ ಭಾಗದಲ್ಲಿ ಕಲಿಯೋಣ. ಅಲ್ಲಿಯವರೆಗೂ ವಿಡಿಯೋ ಸ್ಕಿಪ್ ಮಾಡಬೇಡಿ. ಸರಿ, ಈಗ ನಮ್ಮ ನೆಮ್ಮದಿಯನ್ನು ಹಾಳು ಮಾಡುತ್ತಿರೋ ಆ ಮೂರು ಸಾಮಾಜಿಕ ಸಮಸ್ಯೆಗಳನ್ನು ಸರಿಪಡಿಸೋಕೆ ಏನು ಮಾಡಬೇಕು? ಇಲ್ಲಿ ನಮ್ಮ ಮೂರನೇ ಸೂತ್ರ, ಹೊಂದಿಕೊಂಡು ಬದುಕುವ ಕಲೆ ಕೆಲಸ ಮಾಡುತ್ತೆ. ಬನ್ನಿ, ನಿಮ್ಮ ಸಂಬಂಧಗಳನ್ನು ಸುಧಾರಿಸೋ ಮೂರು ಸರಳ ವಿಷಯಗಳನ್ನು ಕಲಿಯೋಣ. ಮೊದಲನೆಯದು, ಗೌರವದಿಂದ ಇಲ್ಲ ಅನ್ನೋದು. ಸಮಸ್ಯೆ ಏನು ಅಂದರೆ, ನಾವು ಇಲ್ಲ ಅಂದರೆ ಸಂಬಂಧ ಹಾಳಾಗುತ್ತೆ ಅಂತ ಹೆದರುತ್ತೀವಿ. ಆದರೆ ನೀವು ಯಾವಾಗಲೂ ಬೇರೆಯವರನ್ನ ಖುಷಿಪಡಿಸೋಕೆ ಹೋದರೆ ನಿಮ್ಮ ನೆಮ್ಮದಿನೇ ಹಾಳಾಗೋಗುತ್ತೆ. ಇಲ್ಲ ಅಂತ ಹೇಳೋದನ್ನು ಪ್ರಾಕ್ಟೀಸ್ ಮಾಡಿ, ಆದರೆ ಕೋಪದಿಂದಲ್ಲ, ಗೌರವದಿಂದ ಹೇಳಿ. ಉದಾಹರಣೆಗೆ, ನಿಮ್ಮ ಸ್ನೇಹಿತರೊಬ್ಬರು ಪ್ರತಿ ಬಾರಿಯೂ ನಿಮ್ಮಿಂದ ಹಣ ಕೇಳುತ್ತಾರೆ, ಆದರೆ ಹಿಂದಿರುಗಿಸುವುದಿಲ್ಲ ಎಂದುಕೊಳ್ಳಿ. ಅವರಿಗೆ ಇಲ್ಲ ಎನ್ನಲು ಕಷ್ಟವಾಗಬಹುದು. ಆದರೆ ಗೆಳೆಯ, ಸದ್ಯಕ್ಕೆ ನನ್ನ ಬಳಿ ಸಾಧ್ಯವಿಲ್ಲ, ನನ್ನದೇ ಆದ ಖರ್ಚುಗಳಿವೆ ಎಂದು ಗೌರವದಿಂದ ಹೇಳಿದಾಗ ನಿಮ್ಮ ಸಂಬಂಧಗಳು ಉಳಿಯುತ್ತವೆ, ನಿಮ್ಮ ನೆಮ್ಮದಿಯೂ ಉಳಿಯುತ್ತೆ. ನೀವು ಇಲ್ಲ ಅಂತ ಹೇಳಿದಾಗ ನಿಮ್ಮ ಸಮಯ, ಶಕ್ತಿ ಮತ್ತು ನಿಮ್ಮ ನಿರ್ಧಾರಗಳಿಗೆ ಬೇರೆಯವರು ಗೌರವ ಕೊಡಲು ಶುರು ಮಾಡ್ತಾರೆ. ಇದು ಆರೋಗ್ಯಕರ ಸಂಬಂಧದ ಮೊದಲ ಹೆಜ್ಜೆ. ಎರಡನೆಯದು, ಬೌಂಡರಿಗಳೇ ನಿಮ್ಮ ರಕ್ಷಾಕವಚ. ಒಳ್ಳೆಯ ಸಂಬಂಧಗಳು ಅಂದರೆ ಒಬ್ಬರಿಗೊಬ್ಬರು ಹಾಕಿಕೊಳ್ಳೋ ಸ್ಪಷ್ಟ ಗಡಿಗಳು. ನೀವು ಪರ್ಸನಲ್ ವಿಷಯಗಳನ್ನು ಯಾರ ಹತ್ರ ಹೇಳಬೇಕು, ಎಷ್ಟು ಹೇಳಬೇಕು ಅಂತ ನೀವೇ ನಿರ್ಧರಿಸಿ. ಬೇರೆಯವರು ನಿಮ್ಮ ಪರ್ಸನಲ್ ಲೈಫ್ಗೆ ತಲೆ ಹಾಕಿದರೆ ದಯವಿಟ್ಟು ಈ ವಿಷಯದ ಬಗ್ಗೆ ನನಗೆ ಮಾತನಾಡೋಕೆ ಇಷ್ಟ ಇಲ್ಲ ಅಂತ ಶಾಂತವಾಗಿ ಹೇಳಿ. ಬೌಂಡರಿ ಹಾಕಲಿಲ್ಲ ಅಂದರೆ ನಿಮ್ಮ ನೆಮ್ಮದಿ ಹಾಳಾಗುತ್ತೆ. ಬೌಂಡರಿಗಳು ಸಂಬಂಧಗಳನ್ನು ಮುರಿಯೋದಿಲ್ಲ, ಬದಲಿಗೆ ಅವುಗಳನ್ನು ಸುರಕ್ಷಿತವಾಗಿ ಮತ್ತು ಗೌರವದಿಂದ ಇಡುತ್ತವೆ. ಮೂರನೆಯದು, ದ್ವೇಷಕ್ಕೆ ಜಾಗ ಕೊಡದಿರಿ. ನಾವು ಬೇರೆಯವರಿಂದ ಕಷ್ಟವಾದಾಗ ಅವರನ್ನು ದ್ವೇಷಿಸುತ್ತಾ ದ್ವೇಷದ ಭಾರವನ್ನು ನಮ್ಮ ತಲೆಯೊಳಗೆ ಇಟ್ಟುಕೊಳ್ಳುತ್ತೇವೆ. ಇದರಿಂದ ನಮಗೆ ಬರೀ ಟೆನ್ಷನ್. ಬೇರೆಯವರು ಮಾಡಿದ ತಪ್ಪಿಗೆ ನಿಮ್ಮ ಶಾಂತಿಯನ್ನು ಕಳೆದುಕೊಳ್ಳಬೇಡಿ. ಕ್ಷಮಿಸೋದನ್ನು ಕಲಿಯಿರಿ. ಕ್ಷಮಿಸೋದು ಅಂದರೆ ಅವರಿಗೆ ಮಾಡಿದ ತಪ್ಪು ಒಪ್ಪಿಕೊಂಡಿದ್ದೇವಿ ಅಂತಲ್ಲ, ಬದಲಿಗೆ ಆ ದ್ವೇಷದ ಭಾರವನ್ನು ನಿಮ್ಮ ಮನಸ್ಸಿನಿಂದ ಇಳಿಸಿದ್ದೀವಿ ಅಂತ ಅರ್ಥ. ನೀವು ಕ್ಷಮಿಸಿದಾಗ ನಿಮ್ಮ ಮನಸ್ಸಿನ ಶಾಂತಿ ಮತ್ತು ಎನರ್ಜಿ ಮತ್ತೆ ನಿಮಗೆ ಸಿಗುತ್ತೆ. ಹಾಗೆ ಬೇರೆಯವರಿಂದ ಬರೋ ಕಷ್ಟ ನಿಮ್ಮ ಮೇಲೆ ಪರಿಣಾಮ ಬೀರೋದಿಲ್ಲ. ಸರಿ, ಈಗ ನಿಮಗೆ ಒಂದು ಸತ್ಯ ಗೊತ್ತಾಗಬೇಕು. ನೀವು ಹೊರಗಿನ ಜಗತ್ತಿನ ಕಡೆ ಬೆರಳು ತೋರಿಸುವುದನ್ನು ನಿಲ್ಲಿಸಿದಾಗ ನಿಮ್ಮ ಒಳಗಿನ ಜಗತ್ತು ಶಾಂತವಾಗುತ್ತೆ. ನಿಮ್ಮ ಆಲೋಚನೆಗಳಿಗೆ ಇಲ್ಲ ಅಂತ ಹೇಳಿದ್ರಿ, ನಿಮ್ಮ ದೇಹಕ್ಕೆ ಹೌದು ಅಂತ ಹೇಳಿದ್ರಿ, ನಿಮ್ಮ ಸಂಬಂಧಗಳಲ್ಲಿ ಸ್ಪಷ್ಟ ಗಡಿ ಹಾಕಿದ್ರಿ. ಈ ಮೂರು ಸೂತ್ರಗಳು ಒಟ್ಟಿಗೆ ಕೆಲಸ ಮಾಡಿದಾಗ ಬೇರೆಯವರು ಏನೇ ಮಾಡಿದ್ರೂ ಅದು ನಿಮ್ಮ ಶಾಂತಿಯನ್ನ ಕದಿಯೋಕೆ ಸಾಧ್ಯವೇ ಇಲ್ಲ. ಕಷ್ಟಗಳು ತಾನಾಗಿಯೇ ದೂರವಾಗುತ್ತವೆ. ನೆನಪಿಡಿ, ಸ್ವಜ್ಞಾನದಿಂದ ಶಾಂತಿ, ದೇಹದ ಶಿಸ್ತಿನಿಂದ ಶಕ್ತಿ ಮತ್ತು ಸಂಬಂಧಗಳ ಗಡಿಯಿಂದ ನೆಮ್ಮದಿ, ಇವೇ ನಿಮ್ಮ ಬದುಕಿನ ಸೂತ್ರಗಳು. ನಾವು ಈ ಸೂತ್ರಗಳನ್ನು ಪ್ರತಿ ವಿಡಿಯೋದಲ್ಲಿ ಡಿಟೇಲ್ ಆಗಿ ಕಲಿಯುತ್ತಾ ಹೋಗುತ್ತೇವೆ. ನಮ್ಮ ಈ ಚಾನೆಲ್ನ ಜರ್ನಿ ಇರೋದು ನಿಮ್ಮನ್ನು ನೀವು ಪೂರ್ತಿಯಾಗಿ ಅರಿತುಕೊಳ್ಳುವುದು ಹೇಗೆ ಅಂತ ಹೇಳೋಕೆ. ಈಗ ನಮ್ಮ ಚಾನೆಲ್ನ ಮೂರು ಮೂಲ ಸೂತ್ರಗಳ ಬಗ್ಗೆ ನಿಮಗೆ ಸ್ಪಷ್ಟತೆ ಸಿಕ್ಕಿದೆ. ಇವುಗಳನ್ನು ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳುವುದು ಅನ್ನೋದನ್ನು ನಮ್ಮ ಮುಂದಿನ ವಿಡಿಯೋಗಳಿಂದ ಕಲಿಯೋಣ. ನಾವು ಪ್ರತಿ ಶುಕ್ರವಾರ ಈ ಸೂತ್ರಗಳ ಆಳವಾದ ವಿಶ್ಲೇಷಣೆಯೊಂದಿಗೆ ನಿಮ್ಮನ್ನು ಭೇಟಿ ಮಾಡುತ್ತೇವೆ. ಈ ಮಹತ್ವದ ವಿಷಯಗಳನ್ನು ಮಿಸ್ ಮಾಡದೆ ನೋಡೋಕೆ ಈಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಈ ವಿಡಿಯೋ ನಿಮಗೆ ನಿಜವಾಗ್ಲೂ ಸಹಾಯ ಮಾಡಿದರೆ ಲೈಕ್ ಮಾಡಿ. ನಾವು ಮುಂದಿನ ಶುಕ್ರವಾರ ಸಿಗುತ್ತೇವೆ. ಅಲ್ಲಿಯವರೆಗೂ ಶಾಂತಿಯಿಂದಿರಿ ಮತ್ತು ಶಕ್ತಿಯುತರಾಗಿರಿ. ಧನ್ಯವಾದಗಳು.